ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ಕೆ ಹೋದಾಗ ಆಗ ನಮ್ಗೆ ಈಗಿನ ಸ್ನೇಹಿತರು ಬಿಜೆಪಿ ಸರ್ಕಾರ ಇತ್ತಲ್ಲ ಆಗಲೂ ಬರೀ ಒಕ್ಕಲರ್ನೇ ಬಿಟ್ಟ ಮೇಲೆ ಅಟ್ಯಾಕ್ ಮನೆ ಕರ್ಕ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಡ್ಬಂದ್ರೆ ಎಲ್ಲಿಂದ ಕರ್ಕೊಂಡ್ ಬಂದರು ಇಲ್ಲಿವರೆಗೆ ವರ್ಷ ಇಟ್ಕೊಟ್ರಾ ಮೂಲದಿಂದ ಸೋರಿಕೆ ಎಸ್ ಐ ಟಿಗೆ ಮೂಲ ಸೋರಿಕೆ ಇದೆಯಲ್ಲ ಇದನ್ನ ಯಾಕೆ ಇನ್ನೂ ಸೋರಿಕೆ ಮಾಡಲಿಲ್ಲ ನಾನೇ ಪ್ರೊಡ್ಯೂಸರು ನಾನೇ ಡೈರೆಕ್ಟ್ರು ನಾನೇ ಕಥಾ ಅಂತಗಳು ಯಾವ ರೀತಿ ದಾರಿ ತಪ್ಪತಾ ಇದ್ದಾವೆ ಇವರು ನಿಜಕ್ಕೂ ಈ ತನಿಖೆಯಿಂದ ಯಾರಿಗ ಶಿಕ್ಷೆ ಆಗಬೇಕು ನಾನು ಡೇ ಒನ್ ಇಂದ ಹೇಳಿದ್ದೇನೆ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅನುಭವಿಸಲೇಬೇಕು ಅಂತ ಆದ್ರೆ ಇಲ್ಲಿ ನಡೀತಿರ್ತಕ್ಕಂತ ಒಂದು ವಾತಾವರಣ ನೋಡಿದ್ರೆ ಇವರಿಗೆ ಯಾರಿಗೂ ಶಿಕ್ಷೆ ಕೊಡ್ಸಬೇಕಾಗಿಲ್ಲ ಪ್ರಚಾರ ಬೇಕು ಅದಕ್ಕೋಸ್ಕರವಾಗಿ ಇದು ನಡೀತಾ ಇರ್ತಕ್ಕಂಥದ್ದು ಇಷ್ಟು ದಿವಸಗಳಾಯ್ತು ಹದಿನೈದು ದಿವಸದಿಂದ ಏನು ಇವರ ಸಾಧನೆ ತನಿಖೆನಲ್ಲಿ ಯಾವ ಸಾಧನೆ ಮಾಡ್ಕೊಂಡಿದ್ದಾರೆ ಫ್ರೀ ಆಗಿದೆ ಯಾಕೆಂದ್ರೆ ಬೇರೆ ಬೇರೆ ಕೃಷ್ಣ ಬೈರೇಗೌಡರು ಒಬ್ರು ಎಂಟ್ರಾಗ ಅವ್ರೆ ಕೃಷ್ಣ ಬೈರೇಗೌಡರು ಮಂಡ್ಯ ಲೀಡ್ರು ಅಲ್ಲಿಂದ ರಾಮಲಿಂಗ ರೆಡ್ಡಿ ಅವರು ಸುಧಾಕರ್ ಅವರು ಎಲ್ಲಾ ಒಕ್ಕಲಿಗ ಸಮಾಜದ ಮಂತ್ರಿಗಳು ಸೇರಿದ್ದಾರೆ ಹಿಂದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದಾಗ ಆಗ ನಮ್ಗೆ ಈಗಿನ ಸ್ನೇಹಿತರು ಬಿಜೆಪಿ ಸರ್ಕಾರ ಇತ್ತಲ್ಲ ಆಗಲೂ ಬರೀ ಒಕ್ಕಲರನ್ನೇ ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡೋರು ಅದೇ ಸ್ಟ್ರಾಟಜಿ ಇವ್ರು ಶುರು ಮಾಡೋದು ನಾನು ಯಾರಿಗೆ ಸಂತ್ರಸ್ತರನ್ನಲ್ಲ ಈ ಕಿಡ್ನಾಪ್ ಆಗಿರ್ತಕ್ಕಂತ ಹೆಣ್ಮಗಳೇನಿದ್ದಾರೆ ಮಹಿಳೆ ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡ್ಬಂದಿಟ್ಕೊಂಡಿದ್ದಾರೆ ಅಂತಕ್ಕಂತ ಮಾಹಿತಿ ಆ ಮಾಹಿತಿ ಹೇಳಿದ್ದೇನೆ ಈಗ ಕಿಡ್ನ್ಯಾಪ್ ಆದಂತ ಮಹಿಳೆನ ಈಗ ಕರ್ಕೊಂಬಂದು ಎಷ್ಟು ದಿನ ಆಯಿತು ಇಲ್ಲ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ತಗೊಂಡವ್ರ ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಇಟ್ಟಿದ್ದಾರ ಇನ್ನೂ ಐದು ದಿವಸದಿಂದ ಆ ಕಿಡ್ನ್ಯಾಪ್ ಆಗಿರೋ ಮಹಿಳೆನ ಇನ್ನೂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ ಅವ್ರನ್ನ ಮಾಜರಿ ಎಲ್ಲಿ ಮಾಡ್ಕೊಂಡು ಕರ್ಕೊಂಡ್ಬಂದ್ರು ತೋಟದ ಮನೆಯಿಂದ ಕರ್ಕೊಂಬಂದ್ರ ನೀವೆಲ್ಲ ತೋಟದ ಮನೆ ಅಂತ ನೀವೆಲ್ಲ ಎಲ್ಲ ದೊಡ್ಡದಾಗ ಬರ್ ಬರ್ದಿದ್ದೀರಿ ಮಾಧ್ಯಮಗಳಲ್ಲಿ ಬಟ್ ಆ ಹೆಣ್ಮಗಳನ್ನ ಮಹಿಳೆನ ತೋಟದ ಮನೆಯ ಫೈಂಡ್ ಔಟ್ ಮಾಡಿ ಕರ್ಕೊಂಡ್ ಬಂದಿದ್ದಾರೋ ಎಲ್ಲಿಂದ ಕರ್ಕೊಂಡ್ ಬಂದ್ರು ಇಲ್ಲಿವರೆಗೆ ವರ್ಷ ಇಟ್ಕೊಟ್ರ ಎಸ್ ಐ ಟಿಯಲ್ಲ ಎಸ್ ಐ ಟಿಯ ಮೂಲ ಮೂಲದಿಂದ ಸೋರಿಕೆ ಎಸ್ ಐ ಟಿಯ ಮೂಲ ಸೋರಿಕೆ ಇದೆಯಲ್ಲ ಇದನ್ನ ಯಾಕೆ ಇನ್ನು ಸೋರಿಕೆ ಮಾಡಲಿಲ್ಲ ಎಸ್ಐಟಿ ಅವರು ಈ ಹೆಣ್ಮಗಳನ್ನ ಕರ್ಕೊಂಡ್ ಐದು ಐದ್ ದಿವ್ಸ ಆಗಿದೆ ಇಲ್ಲ ರೇವಣ್ಣ ಅವ್ರು ಕಿಡ್ನಾಪ್ ಮಾಡಿದ್ದಾರೋ ಮಾಡಿಲ್ವೋ ಈ ಕ್ಷಣದಾರ ಹೇಳ್ಬೇಕಲ್ಲ ಯುವಕವ್ರಿಗೆ ಏನಿಲ್ಲ ರೇವಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಪಂಧ ಆಯ್ತಲ್ಲ ಹೆಣ್ಮ ಕರ್ಕೊಂಬಂದು ಇನ್ನು ಯಾತ್ರಿ ಸತ್ಯ ಹೊರಗೆ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ ಸೋಮಾರದವರೆಗೂ ನಮಗೆ ಇನ್ನು ಅಬ್ಜೆಕ್ಷನ್ ಹಾಕಕ್ಕೆ ಟೈಮ್ ಬೇಕಂತಲ್ಲ ಅಂದ್ರೆ ಇದ್ರ ಅರ್ಥ ರೇವಣ್ಣ ಅವ್ರನ್ನ ಇನ್ನು ಮೂರ್ ದಿವಸ ಜೈಲಲ್ಲಿ ಇಡಬೇಕು ಹಠ ಸಾಧನೆ ಆಗ್ಬೇಕಲ್ಲ ಅವ್ರಿಗೆ ದ್ವೇಷ ಇದು ನಡೀತು ಇವ್ರಿಗೆ ಬೇಕಾಗಿರೋದು ಸತ್ಯಾಂಶಗಳು ಹೊರಗೆ ಬರೋದಾಗಲಿ ಯಾರಿಗೆ ಇದರಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಇವ್ರಿಗೆ ಬೇಕಿಲ್ಲ ಬಹುಶಃ ಜೂನ್ ನಾಲ್ಕನೇ ತಾರೀಕು ಆದ ಮೇಲೆ ಈ ಸಭೆ ಸಾಧ್ಯ ಹೋಗುತ್ತೆ ಅನ್ನೋದು ಬಹಳ ಇಶ್ಯೂ ಇದೆ ಅಲ್ಲಿ ಮಾತಾಡ್ತಾರೆ ನಾನೇ ಪ್ರೊಡ್ಯೂಸರ್ ನಾನೇ ಡೈರೆಕ್ಟರು ನಾನೇ ಕಥಾ ನಾಯಕರು ಏಕೆಂದ್ರೆ ಬಹುಶಃ ಯಾವ್ದೋ ಒಂದು ಮಲಯಾಳಿ ಪಿಕ್ಚರ್ ಬಂತಲ್ಲ ರವಿಚಂದ್ರನ್ ಮಾಡಿರೋದು ಕನ್ನಡದಲ್ಲಿ ಸೀತಾ ಈ ತರದ್ದು ಸ್ಟೋರಿಗಳು ಸಿನಿಮಾದಲ್ಲಿ ಬಂದ್ಬಿಟ್ಟಿದ್ದಾವೆ ಇಂಥ ಸ್ಟೋರಿಗಳಿಗೆ ಕಥಾನಾಯಕನು ಬೇಕಲ್ಲ ಒಬ್ಬ ಕಥಾನಾಯಕ ನನ್ನನ್ ಮಾಡ್ಕೊಂಡವರಲ್ವಾ ಶಿವಕುಮಾರ್ ಅವರು ಸಂತೋಷ ಕಥಾನಾಯಕನಾಗಿ ಅಕ್ಸೆಪ್ಟ್ ಮಾಡ್ಕೊಂಡವ್ರೆ ಇರ್ಲಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ